ನಮಸ್ಕಾರ ಸ್ನೇಹಿತರೆ, ನಾನು ಸಾನ್ವಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಅನ್ವಯೇ ಈಗ ಅಲ್ಲಿ ಒಂದಲ್ಲ ಎರಡಲ್ಲ ಹಲವು ಬಿಸಿ ಬಿಸಿ ಸುದ್ದಿಗಳು ಹರಿದಾಡ್ತಿವೆ. ಅದರಲ್ಲೂ ಈ ಬಾರಿ ಒಂದು ಮಹತ್ವದ ಬೆಳವಣಿಗೆಯಾಗಿದೆ. ಸ್ಪರ್ಧಿ ಅಶ್ವಿನಿ ಗೌಡ ವಿರುದ್ಧ ಗಂಭೀರ ಆರೋಪವೊಂದು ಕೇಳಿಬಂದಿದ್ದು, ಎಫ್ಐಆರ್ ದಾಖಲಾಗಿದೆ. ಹೌದು, ವಕೀಲ ಪ್ರಶಾಂತ್ ಮೇಥಲ್ ಅವರು ಬಿಡದಿ ಪೊಲೀಸ್ ಠಾಣೆಯಲ್ಲಿ ಅಶ್ವಿನಿ ಗೌಡ ಹಾಗೂ ಬಿಗ್ ಬಾಸ್ ನಿರ್ಮಾಣ ತಂಡದ ಪ್ರಮುಖರ ವಿರುದ್ಧ ದೂರು ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ವಿರುದ್ಧ ಅಶ್ವಿನಿ ಎಸ್ ಕೆಟಗರಿ ಎನ್ನುವ ಜಾತೀಯ ನಿಂದನೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ಹೇಳಿಕೆ ಜಾತೀಯ ತಾರತಮ್ಯಕ್ಕೆ ಸಮನಾಗಿದೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದ್ದು, ಈಗ ಪೊಲೀಸರು ತನಿಖೆ ಶುರು ಮಾಡಿದ್ದಾರಂತೆ. ಇದು ಒಂದ್ ಕಡೆ ಆದ್ರೆ, ಬಿಗ್ ಬಾಸ್ ಮನೆ ಇತ್ತೀಚೆಗಷ್ಟೇ ಪರಿಸರ ನಿಯಮ ಉಲ್ಲಂಘನೆ ಕಾರಣಕ್ಕೆ ಸೀಲ್ ಆಗಿ ದೊಡ್ಡ ವಿವಾದ ಸೃಷ್ಟಿ ಮಾಡಿತ್ತು. ಆದ್ರೆ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರ ಮಧ್ಯಸ್ಥಿಕೆಯಿಂದ ಮತ್ತೆ ಮನೆ ತೆರೆದು ಶೋ ಮತ್ತೆ ಶುರುವಾಯಿತು. ಮತ್ತೊಂದು ಕಡೆ ಇತ್ತೀಚೆಗೆ ರಿಷಾ ಗೌಡ, ಮ್ಯೂಟೆಂಟ್ ರಘು ಮತ್ತು ಸೂರಜ್ ಸಿಂಗ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. ಮನೆಯಲ್ಲಿ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ರಕ್ಷಿತ್ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಾನೂ ಜನ ಮಾತಾಡ್ಕೋತಿದ್ದಾರೆ. ಇನ್ನು ಮಂಜು ಭಾಷಂಗಿ ಮತ್ತು ಅಶ್ವಿನಿ ಎಸ್ಎನ್ ಮೊದಲ ಮಿನಿ ಫಿನಾಲೆಯಲ್ಲಿ ಹೊರಬಿದ್ದಿದ್ರು. ಸದ್ಯಕ್ಕೆ ಇದು ಬಿಗ್ ಬಾಸ್ ಮನೆಯ ಲೇಟೆಸ್ಟ್ ಅಪ್ಡೇಟ್ಸ್. ಹೊಸ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.